ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಪ್ತ, ಅಷ್ಟ, ನವ, ದಶ. ಓಂ ಹ್ರೀಂ ರವಯೇ ನಮಃ. ಸಮಸ್ತತಿ. ಏಕ, ದ್ವೇ, ತ್ರೀಣಿ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ಪ್ರಾರ್ಥನಾ ಸ್ಥಿತಿ. ಓಂ ಹ್ರೀಂ ಏಕಾಕಿನೇ ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ಪ್ರಾರ್ಥನಾ. ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ಪ್ರಾರ್ಥನಾ ಸ್ಥಿತಿ. ಓಂ ಹ್ರೈಂ ಸೃಷ್ಟಿಸ್ಥಿತ್ಯಂತಕಾರಿಣೇ ನಮಃ. ಸಂಸ್ಕೃತಿ. ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ಪ್ರಾರ್ಥನಾ ಸ್ಥಿತಿ. ಓಂ ಹರಿ ಬ್ರಹ್ಮಣೇ ನಮಃ. ಸಂಸ್ಕೃತಿ. ಏಕ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ಪ್ರಾರ್ಥನಾ. ಆಲ್ಮೋಸ್ಟ್ ಆಲ್ ಎಲ್ಲರೂ ಮಾಡ್ತಾ ಇದ್ದೀರಾ. ಒಂದು ಮೂರ್ನಾಲ್ಕು ಜನ ಬಿಟ್ಟರೆ ಎಲ್ಲರೂ ಮಾಡ್ತಾ ಇದ್ದಾರೆ. ಆ ಶಕ್ತಿ ಸೂರ್ಯ ಕೊಟ್ಟಂಗೆ.
ಮಣಿಪೂರಕ ಚಕ್ರ ಎನ್ನುವಂತಹದ್ದು ನಮ್ಮ ನಾಭಿಯ ಭಾಗದಲ್ಲಿರ್ತದೆ. ನಾಭಿಯ ಭಾಗದಲ್ಲಿರುವಂತಹ ಚಕ್ರ ಅದಕ್ಕೆ ಸೂರ್ಯ ಚಕ್ರ ಅಂತಾನೂ ಕೂಡ ಕರೀತಾರೆ. ಸೂರ್ಯ ಚಕ್ರ ಅಂತ ಹೆಸರು ಅದಕ್ಕೆ. ಹಾಗೆ ಹೃದಯದ ಭಾಗದಲ್ಲಿ ಅನಾಹತ ಅನ್ನುವಂತಹ ಚಕ್ರ ಇರ್ತದೆ. ಹಾಗೆ ಈಗ ನಮ್ಮ ಗಂಟಲಿನ ಭಾಗದಲ್ಲಿ ವಿಶುದ್ಧಿ ಚಕ್ರ ಅನ್ನುವಂತಹದ್ದು ಇರ್ತದೆ. ನಂತರ ನಮ್ಮ ಹಣೆಯ ಮಧ್ಯ ಭಾಗದಲ್ಲಿ ಆಜ್ಞಾ ಚಕ್ರ ಅನ್ನುವಂಥದ್ದು ಇರ್ತದೆ. ಹಾಗೆ ನಮ್ಮ ನತ್ತಿಯ ಭಾಗದಲ್ಲಿ ಸಹಸ್ರಾರ ಚಕ್ರ ಅನ್ನುವಂಥದ್ದು ಇರ್ತದೆ. ಈ ಚಕ್ರಗಳು ಅಂತಂದ್ರೆ ಏನು ಅಂದ್ರೆ ಅವೆಲ್ಲ ಎನರ್ಜಿಕಲ್ ಸೆಂಟರ್ಸ್ ಅಂತ ಕರೀತಾರೆ. ಅಂದ್ರೆ ಶಕ್ತಿಯ ಕೇಂದ್ರಗಳು. ಯಾವಾಗ ಶಕ್ತಿಯ ಕೇಂದ್ರಗಳು ನಮ್ಮ ಶರೀರದಲ್ಲಿ ಉದ್ದೀಪನಗೊಳ್ತದೆ, ಆಕ್ಟಿವ್ನೆಸ್ ಅಂತ ಕರಿತೀವಿ, ಆಕ್ಟಿವ್ ಆಗ್ತದೆ. ಯಾವಾಗ ಆಕ್ಟಿವ್ ಆಗ್ತದೆ, ಚಕ್ರಗಳು ಆಕ್ಟಿವ್ ಆದಷ್ಟು ಮನುಷ್ಯ ಕೂಡ ತುಂಬಾ ಚೆನ್ನಾಗಿ ಆಗ್ತಾನೆ ಅಂತ ಬಿಟ್ಕೋಬೇಕು. ಶಕ್ತಿಯ ಕೇಂದ್ರಗಳು ಹೇಗೆ, ಈಗ ಗಾಳಿ ಇಲ್ಲಿದೆ, ಈ ಗಾಳಿ ಏನಾದರೂ ಸುತ್ತಲಿಕ್ಕೆ ಸ್ಟಾರ್ಟ್ ಆದ್ರೆ ಅದು ಬಿರುಗಾಳಿ ಆಗ್ಬಿಡ್ತದೆ, ಅವಾಗ ಅದರ ಶಕ್ತಿ ಜಾಸ್ತಿ ಆಗ್ತದೆ. ಅದೇ ರೀತಿ ನಮ್ಮ ದೇಹದೊಳಗಿರುವಂತಹ ಆ ಏನು ಚಕ್ರಗಳು, ಚಕ್ರಗಳು ಅಂತಂದ್ರೆ ಅವು ಕೂಡ ಅಲೆಗಳು. ಆ ಅಲೆಗಳ ಶಕ್ತಿ ಏನಾಗ್ತದೆ, ತಿರುಗುವಿಕೆ ಹೆಚ್ಚಾಗ್ತದೆ. ಆ ತಿರುಗುವಿಕೆ ಹೆಚ್ಚಾದಾಗ ಏನಾಗ್ತದೆ, ಆ ಭಾಗದಲ್ಲಿರುವಂತಹ ಶಕ್ತಿ ಹೆಚ್ಚಾಗ್ತದೆ. ಹಾಗಾಗಿ ಯಾವ ಚಕ್ರಗಳು ನಮಗೆ ಅದರ ಶಕ್ತಿ ಕಡಿಮೆ ಆಗ್ತದೋ ಅಂತಹ ಚಕ್ರಗಳ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೇಕು. ಈ ಸೂರ್ಯ ನಮಸ್ಕಾರ ಅನ್ನುವಂಥದ್ದು ಏನ್ ಮಾಡ್ತದೆ, ಎಲ್ಲ ಚಕ್ರಗಳನ್ನ ಸಮಾನಾಂತರವಾಗಿ ಅದರ ಶಕ್ತಿಯನ್ನು ಹೆಚ್ಚಾಗಿರ್ತದೆ. ಯಾವುದೋ ಒಂದು ಚಕ್ರ ಜಾಸ್ತಿ ಇರ್ತದೆ ಅದರ ಶಕ್ತಿ, ಇನ್ನೊಂದು ಚಕ್ರದ ಶಕ್ತಿ ಕಡಿಮೆ ಇರ್ತದೆ. ಅದಕ್ಕೆ ಅವರು ಆ ಚಕ್ರಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ಶಕ್ತಿ ಹೆಚ್ಚೆಚ್ಚಿರ್ತದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಚಕ್ರಗಳೇನಾಗಿರ್ಬೇಕು ಅಂದ್ರೆ ಸಮಾನಾಂತರವಾಗಿರ್ಬೇಕು, ಅದರ ಶಕ್ತಿ ಸಮಾನಾಂತರವಾಗಿರ್ಬೇಕು. ಯಾವಾಗ ಅದು ಸಮಾನಾಂತರವಾಗಿರ್ತದೆ ಅವಾಗ ಮನುಷ್ಯನು ಕೂಡ ಸಮಾನಾಂತರವಾಗಿಯೇ ಇರ್ತಾನೆ. ಅವನ ಶಕ್ತಿಯ ಉಪಯೋಗ ಎಲ್ಲ ಕಡೆ ಸಮಾನಾಂತರವಾಗಿರ್ತದೆ. ಅಂತಹ ವ್ಯಕ್ತಿಗಳು ನಾವಾಗಬೇಕು. ನಮಗೇನಾಗ್ತದೆ, ಕೆಲವು ಜಾಸ್ತಿ ಇರ್ತದೆ, ಕೆಲವು ಕಡಿಮೆ ಇರ್ತದೆ. ಅದಕ್ಕೆ ನಾವೇನು ಮಾಡ್ತೀವಿ, ಹೆಚ್ಚು ಯಾವ್ದು ಇರ್ತದೆ ಆ ಕಡೆ ನಾವು ಹೋಗ್ತಾ ಇರ್ತೀವಿ, ಆ ಕಡೆ ನಾವು ಹೋಗ್ತಾ ಇರ್ತೀವಿ. ಹಾಗಾಗಿ ಪ್ರತಿಯೊಂದು ಚಕ್ರಗಳು ಕೂಡ ಸಮತ್ವದಿಂದ ಇರಬೇಕು. ಸೂರ್ಯ ನಮಸ್ಕಾರದಲ್ಲಿ ಪ್ರತಿಯೊಂದು ಚಕ್ರಗಳು ಸಮತ್ವದಿಂದ ಇರೋ ಹಾಗೆ ಸೃಷ್ಟಿ ಆಗ್ತದೆ. ಅದು ಪ್ರತಿದಿನ ಮಾಡಿದಾಗ ಅದಕ್ಕೆ ಸೂರ್ಯ ಚಕ್ರ ಅಂತಾನೆ ಹೆಸರು. ಹೇಗೆ ಋತುಮಾನಗಳು ಒಂದಕ್ಕೊಂದು ಲಿಂಕ್ ಆಗಿ ಹೋಗ್ತಾ ಇರ್ತದೋ, ಸಮತ್ವದಿಂದ ಹೋಗ್ತಾ ಇರ್ತದೋ, ಅದೇ ರೀತಿ ಈ ದೇಹವೂ ಕೂಡ ಸಮತ್ವದಿಂದ ಹೋಗಬೇಕು. ಎಲ್ಲ ಒಂದು ಜಾಸ್ತಿ ಒಂದು ಕಡಿಮೆ ಆದ್ರೆ ಮನುಷ್ಯ ಏನಾಗ್ತಾನೆ? ನಾವೇನ್ ಮಾಡಬೇಕು, ಈ ಸೂರ್ಯ ನಮಸ್ಕಾರವನ್ನ ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಅವನಲ್ಲಿರುವಂತಹ ಚಕ್ರಗಳೇನಾಗ್ತದೆ, ಸಮತ್ವದಿಂದ ಇರ್ತದೆ. ಆಗ ಅವನೇನಾಗ್ತಾನೆ, ಚೆನ್ನಾಗಿರ್ತಾನೆ. ಇಲ್ಲ ಏನಾಗ್ತದೆ, ಬರೀ ಸೂರ್ಯ ಚಕ್ರ ಅಂತ ಕರಿತೀವಿ, ಅದು ಜಾಸ್ತಿ ಆದ್ರೆ ಬರೀ ಹೊಟ್ಟೆ ಬರ್ತದೆ ಅಷ್ಟೇ.
ಬರೀ ಹೊಟ್ಟೆ ಮಾತ್ರ ಉದ್ಬೂಬ್ಕತ್ತದೆ, ಗೊತ್ತಲ್ಲ? ಇಲ್ಲ ಅಂದ್ರೆ ಸ್ವಾಧಿಷ್ಠಾನ, ಸ್ವಾಧಿಷ್ಠಾನ ಅನ್ನುವಂತಹ ಚಕ್ರ ಜಾಸ್ತಿ ಆದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಜಾಸ್ತಿ ಆಗ್ಬಿಡ್ತವೆ. ಬರೀ ಅದಕ್ಕೆ ಚಿಂತನೆ ಮಾಡ್ತಿರ್ತಾನೆ ಅವನು. ಹಾಗಾಗಿ ಪ್ರತಿಯೊಂದು ಕೂಡ ವ್ಯತ್ಯಸ್ತವಾಗದೆ ಇರಬೇಕು ಅಂದ್ರೆ ಎಲ್ಲವೂ ಸಮತ್ವದಿಂದ ಇರಬೇಕು. ಸಮತ್ವವನ್ನು ರೂಢಿ ಮಾಡದೆ ಸೂರ್ಯ ನಮಸ್ಕಾರದ ಒಂದು ವಿಶೇಷತೆ. ಹಾಗಾಗಿ ಪ್ರತಿನಿತ್ಯ ನೀವು ಸೂರ್ಯ ನಮಸ್ಕಾರ ಮಾಡೋದನ್ನ ಅಭ್ಯಾಸ ಮಾಡಬೇಕು, ಎಲ್ಲರೂ ಮಾಡಬೇಕು.
ವಲ್ಲಭಾಯ ನಮಃ. ಸಮಸ್ಥಿತಿ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ಪ್ರಾರ್ಥನಾ ಸ್ಥಿತಿ. ಓಂ ರಃ ಅಂತರ್ಬಹಿರ್ಪ್ರಕಾಶಾಯ ನಮಃ. ಸಮಸ್ಥಿತಿ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಏಕಾದಶ, ದ್ವಾದಶ. ಪ್ರಾರ್ಥನಾ ಸ್ಥಿತಿ. ಓಂ ಹ್ರಾಂ ಅಚಿಂತ್ಯಾಯ ನಮಃ. ಸಮಸ್ಥಿತಿ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ಪ್ರಾರ್ಥನಾ ಸ್ಥಿತಿ. ಪ್ರಾರ್ಥನಾ ಸ್ಥಿತಿ. ಓಂ ಹ್ರೌಂ ಪರಸ್ಮೈ ಜ್ಯೋತಿಷೇ ನಮಃ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ. ಸ್ಥಿತಿ. ಓಂ ರಃ ಅಹಸ್ಕರಾಯ ನಮಃ. ಸಮಸ್ಥಿತಿ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಪಂಚ, ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ಷಟ್, ಸಪ್ತ, ಅಷ್ಟ, ನವ, ದಶ, ಏಕಾದಶ, ದ್ವಾದಶ. ಸಮಸ್ಥಿತಿ, ಪ್ರಾರ್ಥನಾ ಸ್ಥಿತಿ. ಲಾಸ್ಟ್ ಒನ್, ಎಲ್ಲ ನಿಧಾನಕ್ಕೆ ಮಾಡೋಣ. ಓಂ ಶ್ರೀ ಸಾವಿತ್ರ ಸೂರ್ಯನಾರಾಯಣಾಯ ನಮಃ. ಸಮಸ್ಥಿತಿ. ಉಸಿರಾಟ. ಸಮಸ್ಥಿತಿ ಅಣ್ಣ.
ಏಕಂ. ಉಸಿರಾಟ, ಉಸಿರಾಟ ಮಾಡಿ, ಉಸಿರಾಟ ಮಾಡಿ. ದ್ವೇ. ಪ್ರತಿ ಹಂತದಲ್ಲಿ ಉಸಿರಾಟ ಮಾಡಿ. ಏನೆಲ್ಲ ಮಾಡಿದ್ರೆ ಅದೆಲ್ಲ ಹೊರಟೋಗ್ಬಿಡ್ಬೇಕು, ವಿಶ್ರಾಂತಿ ಆಗ್ಬಿಡೋದು, ಹಂಗೆ ಉಸಿರಾಟ ಮಾಡಿ. ಎಡಗಡೆ ಕಾಲು ತ್ರೇಣಿ. ಉಸಿರಾಟ ಮಾಡಿ, ಚೆನ್ನಾಗಿ ಉಸಿರಾಟ ಮಾಡಿ, ಫ್ರೀಯಾಗಿ, ಸಡಿಲವಾಗಿ. ಚತ್ವಾರಿ. ಪಂಚ. ಷಟ್. ಸಪ್ತ. ಉಸಿರಾಟ, ಉಸಿರಾಟ. ಅಷ್ಟ. ಉಸಿರಾಟ. ನವ. ಉಸಿರಾಟ ಮಾಡಿ, ಚೆನ್ನಾಗಿ ಉಸಿರಾಟ ಮಾಡಿ. ದಶ. ಆ ಭಗವಂತನಲ್ಲಿ ಕೇಳ್ಕೊಳ್ಳಿ, ನಮ್ಮನ್ನೆಲ್ಲ ಆರೋಗ್ಯವಾಗಿಡಿ ಅಂತೇಳಿ. ಸಂಪತ್ತು ಕೊಡಿ ಅಂತ ಕೇಳಕ್ ಹೋಗ್ಬೇಡಿ, ಆರೋಗ್ಯವಾಗಿಡಿ ಅಂತ ಕೇಳಿ.
ಇಂದಿನ ರಥಸಪ್ತಮಿ ಪ್ರಯುಕ್ತ ಸಾಮೂಹಿಕ ಸೂರ್ಯ ನಮಸ್ಕಾರ ಕಾರ್ಯಕ್ರಮವನ್ನು 108 ಬಾರಿ ಸೂರ್ಯ ನಮಸ್ಕಾರ ಮಾಡೋದರ ಮೂಲಕ ಸೂರ್ಯನ ಆರಾಧನೆಯನ್ನು ಈ ಮೂಲಕ ರಿಜಿಸ್ಟರ್ಡ್ ಕರ್ನಾಟಕ ನಂಜನಗೂಡು ಶಾಖೆ ವತಿಯಿಂದ ಇಂದು ಪ್ರತ್ಯಕ್ಷವಾಗಿ ಕಾಣುವ ದೈವರಾದ ಸೂರ್ಯ ಭಗವಾನನಿಗೆ ಸಾಮೂಹಿಕ 108 ಸೂರ್ಯ ನಮಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಕಳೆದ 15 ವರ್ಷದಿಂದ, ಅಂದರೆ 2009ರಿಂದ ನಿರಂತರವಾಗಿ ಈ ಸೂರ್ಯ ಭಗವಾನನ ಆರಾಧಿಸುವಂಥ ಒಂದು ಸಂಪ್ರದಾಯವನ್ನು ಸಮಿತಿಯಲ್ಲಿ ನಾವು ಬೆಳೆಸ್ಕೊಂಡ್ಬಂದಿದ್ದೀವಿ. ಅದರಂತೆ ಇಂದು ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಇವತ್ತು ಎಲ್ಲ ಯೋಗ ಬಂಧುಗಳು 108 ಸೂರ್ಯ ನಮಸ್ಕಾರವನ್ನು ಹಾಕೋದರ ಮೂಲಕ ವೈಯಕ್ತಿಕ ಶ್ರೇಯಸ್ಸು ಹಾಗೂ ಲೋಕ ಕಲ್ಯಾಣಕ್ಕಾಗಿ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ವಿ. ಅದಕ್ಕೆ ಕಾರಣರಾದ ಎಲ್ಲ ಯೋಗ ಬಂಧುಗಳಿಗೆ ಸಮಿತಿ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹರಿ ಓಂ.